ನಮಸ್ತೆ ಎಲ್ರಿಗೂ. ಇವತ್ತು ಗುರುವಾರ, ಆದರೆ ಇದು ನಿನ್ನೆ ರಾತ್ರಿ ವಿಡಿಯೋ. ನಮ್ಮ ಮಾವ ಅವ್ರ ಮೊಮ್ಮಗಳದು ಬರ್ತಡೇ ಇತ್ತು, 9ನೇ ವರ್ಷದ್ದು, ಯಶೋಲಕ್ಷ್ಮಿ ಅಂತ ಅವ್ರದ್ದು ಬರ್ತಡೇ ಇತ್ತು. ನಮ್ಮ ಮನೆ ಎದುರುಗಡೆನೇ ನಮ್ಮ ಮಾವರ ಮನೆ ಇರೋದು.
ಅವ್ರ ಮಗ ಇವರು ವಿಶ್ವನಾಥ್ ಮತ್ತು ವೀಣಾ ಅಂತ.
ಅವ್ರ ಮಗಳು ಇವಳು ಯಶೋಲಕ್ಷ್ಮಿ ಅಂತ. ನೈಟ್ ಬರ್ತಡೇ ಇತ್ತಲ್ವ, ಅದಕ್ಕೆ ಬನ್ನಿ ಅಂತ ಕರೆದ್ರು. ನಾನು ಎದುರುಗಡೆನೇ ಇರೋದು, ನಮ್ಮ ಮನೆ ಎದುರುಗಡೆನೇ ಇವ್ರು ಇರೋದು. ಅದಕ್ಕೆ ನಮ್ಮ ಮಾವರು ಬನ್ನಿ ಅಂತ ಕರೆದಿದ್ರು, ಹೋಗಿದ್ದೆ ಬರ್ತಡೇಗೆ ನಾನು. ಅಂದರೆ ಸುಮ್ಮನೆ ಚಿಕ್ಕದಾಗಿ ಫಂಕ್ಷನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಿದ್ದು, ನಂಗೆ ಗೊತ್ತಿರಲಿಲ್ಲ. ತುಂಬ ಗ್ರ್ಯಾಂಡಾಗೆ ಮಾಡಿದರು ಫಂಕ್ಷನ್ ಎಲ್ಲನೂ. ಅಲ್ಲೇ ಇದ್ದಿದ್ದರಿಂದ ಬನ್ನಿ ಬನ್ನಿ ಅಂದ್ಬಿಟ್ಟು ಏನು ಮಾಡಿದ್ರು ಬಿಡಲಿಲ್ಲ, ಫಂಕ್ಷನ್ಗೆ ಕರ್ಕೊಂಡು ಹೋಗಿದ್ರು ಬಂದು. ಆಮೇಲೆ ಎಲ್ಲ ಫಂಕ್ಷನ್ ಆದಮೇಲೆ ನಾನು ಹೋಗ್ಬಿಟ್ಟು ಬಂದೆ. ಸೊ ಹಂಗೆ ಆ ಮಗುದೊಂದು ವೀಡಿಯೋ ಮಾಡ್ಕೊಂಡಿದ್ದೆ, ವೀಡಿಯೋ ಹಾಕಿ ನಂದು ಅಂತ ಹೇಳಿದ್ರು. ಸೊ ಹಂಗಾಗಿ ಒಂದು ವೀಡಿಯೋ ಮಾಡ್ಕೊಂಡು, ಅಂದರೆ ಅವರೇ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದಿದ್ದು, ನನಗೆ ಕಳಿಸ್ಕೊಟ್ರು ಈ ವೀಡಿಯೋಸ್ ಹಾಕಿ ಅಂತ. ಸೊ ಹಂಗಾಗಿ ನಾನು ಈ ವೀಡಿಯೋನ ಅಪ್ಲೋಡ್ ಮಾಡಿದೆ. ಸೊ ಅವಳ ಬರ್ತಡೇಗೆ ಎಲ್ಲರೂ ವಿಶ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿನ್ನೆ ನೈಟೇ ಹಾಕಿದ್ದೀನಿ, ಅದು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅವ್ರದ್ದು ಫೋಟೋಸ್ ಎಲ್ಲನೂ ವೀಡಿಯೋಸ್ ಎಲ್ಲನೂ ಹಾಕಿದ್ದೀನಿ. ಆ ಮಗುಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಅಣ್ಣಂಗಿನ್ನೂ ಹುಷಾರಾಗಿಲ್ಲ, ಮಲಗಿದಾನ ಅವನು, ಇನ್ನೂ ಎದ್ದಿಲ್ಲ. ಎದ್ದು ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಕುರಿ ಎಲ್ಲ ಕಟ್ಬಂದು ಹಾಲೆಲ್ಲ ಡೈರಿಗೆ ಹೋಗಿ ಹಾಲೆಲ್ಲ ಹಾಕಿ ಬಂದ್ಬಿಟ್ಟು ಮಲ್ಕೊಂಡಿದ್ದಾನೆ, ಅವನಿನ್ನೂ ಎದ್ದಿಲ್ಲ. ನನ್ನ ಮಗ ನೀರು ತುಂಬ್ತಾ ಇದ್ದಾನೆ. ನಮ್ಮ ನೋಡಿ, ನಮ್ಮವ್ವನ ಅಲ್ಲಿ ಕುಂದ್ರಿಸಿದ್ದೀನಿ. ಒಳಗಡೆ ಟವರ್ ಸಿಗಲ್ಲ ನಮಗೆ, ಅದಕ್ಕೆ ಒಂದು ವೀಡಿಯೋ ಅಪ್ಲೋಡ್ಗೆ ಹಾಕಿದ್ದೆ. ಅದಕ್ಕೆ ನಮ್ಮ ಅವ್ವನ ಇಲ್ಲಿ ಕುತ್ಕಂತ ಕೂರಿಸಿದ್ನ. ಒಳಗಡೆ ನಮ್ಗೆ ಟವರೇ ಸಿಗಲ್ಲ, ಇಲ್ಲಿಗೆ ಬಂದರೆ ಟವರ್ ಸಿಗ್ತತೆ. ಅದಕ್ಕೆ ಅವು ನಾ ಮೊಬೈಲ್ ಹಿಡ್ಕೊಂಡು ಇಲ್ಲಿ ಕೂರಿಸಿದ್ದೀನಿ, ನಾನು ತಿಂಡಿ ಮಾಡೋ ತನಕ ಇಲ್ಲಿ ಕುತ್ಕೋ, ಅದು ಅಪ್ಲೋಡ್ ಆಗೋ ತನಕ ಅಂತ. ನೋಡಿ, ದೇವಿ ಕಾಲೇಜ್ಗೆ ಅದೇ ರೆಡಿ ಆಗ್ಬಿಟ್ಟಿದ್ದಾಳೆ ಹೋಗೋಕ್ಕೆ. ಎಷ್ಟು ಗಂಟೆಗೆ ಹೋಗೋದು ಕಾಲೇಜ್ಗೆ? ಇವತ್ತು ಗುರುವಾರ, ದೋಸೆ ಮಾಡೋಣ ಅಂತಂದು ಹೇಳ್ಬಿಟ್ಟು ದೋಸೆ ಹಿಟ್ಟು ಇಟ್ಕೊಂಡಿದ್ದೀನಿ. ನೆನ್ನೆನೇ ರುಬ್ಬಿಟ್ಟಿದ್ದೆ ನಾನು ದೋಸೆ ಹಿಟ್ಟು. ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತಂದು ಹೇಳ್ಬಿಟ್ಟು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ ಪಲ್ಯಕ್ಕೆ. ಇದ್ರ ಜೊತೆ ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮಾಡಬೇಕು ಪಲ್ಯನ.
ಪಲ್ಯಕ್ಕೆಲ್ಲ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಎಲ್ಲ ಹಾಕ್ಕೊಂಡೆ. ಟೊಮಾಟೊ ಏನು ನಾನು ಆಲೂಗಡ್ಡೆ ಪಲ್ಯಗೆ ಅಷ್ಟು ಹಾಕೋಲ್ಲ, ಬಟ್ ಅವ್ರು ಹೆಚ್ಚಿಟ್ಟಿದ್ರು, ಹಂಗಾಗಿ ಟೊಮೊಟೊ ಹಾಕ್ಕೊಂಡೆ ಅಷ್ಟೇ. ಈರುಳ್ಳಿ ಹಾಕಿದ್ಮೇಲೆ ಟೊಮೊಟೊ ಹಾಕ್ಕೊತೀನಿ.
ಸೊ ಆಲೂಗಡ್ಡೆ ಬಿಡಿಸಿಟ್ಕೊಂಡಿದ್ದೀನಿ, ಅವರೇ ಬಿಡಿಸ್ಕೊಟ್ರು. ಅವ್ನಿಗೆ ಯಾಕೋ ಹುಷಾರಾಗ್ತಾನೇ ಇಲ್ಲ, ಮಲ್ಕೊಂಡಿರೋನು ಎದ್ದೇ ಇಲ್ಲ. ಯಾಕೋ ತುಂಬ ಸೊಂಟ, ಕಾಲುಗಳು, ಜ್ವರ ಎಲ್ಲ ನೋವು ಅಂತ 8-10 ದಿವಸ ಆಗೋಯ್ತು ಅವನಿಗೆ. ಹೆಚ್ಚು ಕಡಿಮೆ 15 ದಿನ ಆಯಿತು ಅವ್ನು ಮಲ್ಕೊಂಡು, ಇನ್ನೂ ಎದ್ದಿಲ್ಲ ಅವನು.
ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ದೋಸೆ ಬಿಡಬೇಕಿವಾಗ.
ಆಮೇಲೆ ಪವರ್ ಬ್ಯಾಂಕ್ ಇಟ್ಟಿದ್ದಲ್ಲ.
ಬ್ಯಾಗಾಗ ಇಟ್ಟಿದ್ದೀನಿ ನೋಡಪ್ಪ.
ಯಾವ?
ಅದೇ ನನ್ನ ಬ್ಯಾಗ್ನಾಗ.
ದೋಸೆ ಎಲ್ಲ ಬಿಟ್ಟಿದ್ದಾಯಿತು. ಇವಾಗ ಅವರೆಲ್ಲರಿಗೂ ಊಟಕ್ಕೆ ಕೊಡಬೇಕು. ಎಲ್ಲ ಒಂದೇ ಸರಿ ಬಿಟ್ಕೊಟ್ಬಿಟ್ಟು ಆಮೇಲೆ ಎಲ್ರಿಗೂ ಊಟಕ್ಕೆ ಕೊಡೋಣ ಅಂತಂದು ಹೇಳ್ಬಿಟ್ಟು ಒಂದೇ ಸರಿ ಎಲ್ಲ ಬಿಟ್ಟಿಡ್ತಾ ಇದ್ದೀನಿ. ಯಾಕೆಂದರೆ ಅಜ್ಜಿಗೂ ಕಳಿಸ್ಬೇಕು, ಆಮೇಲೆ ಇವ್ರು ಊಟ ಮಾಡೋದು ಅಜ್ಜಿ ಕೊಟ್ಟು ಬಂದಮೇಲೆ. ಇಷ್ಟ ಆಗಿದೆ ಇವಾಗ, ಇನ್ನು ಬಿಡ್ತಾಯಿದ್ದೀನಿ ದೋಸೆಗಳು. ದೋಸೆ ಜೊತೆ ಸ್ವಲ್ಪ ಕೊಬ್ಬರಿ ಚಟ್ನಿನೂ ಮಾಡಿದ್ವಿ, ಕಾಯಿ ಹೊಡೆದ್ಬಿಟ್ಟು. ಆಲೂಗಡ್ಡೆ ಪಲ್ಯ, ದೋಸೆ, ಚಟ್ನಿ ಎಲ್ಲ ರೆಡಿ ಆಯಿತು. ಇವಾಗ ಎಲ್ಲರಿಗೂ ಊಟಕ್ಕೆ ಕೊಟ್ಬಿಟ್ಟು ಅವಂಗೂ ಊಟಕ್ಕೆ ಕೊಡಬೇಕು. ಅವ್ರಿಗೆಲ್ಲರಿಗೂ ಕೊಟ್ಟರೆ ಫಸ್ಟ್ ಬಿಸಿದೆಲ್ಲ ಹಾಕ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಲಾಸ್ಟಿಗೆ ನಾನು ತಿನ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಫಸ್ಟ್ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟೆ. ಸೊ thank you friends. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ thank you friends. ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡಿ ನನಗೆ. ನೋಡಿ, ಇದು ನಾಯ ನಮ್ಮದು ಕುರಿಮರಿ ದೋಸೆ ತಿಂತಾಯಿದೆ. ಅದೂ ನಾವೆಲ್ಲ ಊಟ ಮಾಡ್ತಾಯಿದ್ವಲ್ಲ, ಸೊ ಹಂಗಾಗಿ ಅದನ್ನು ಬಂದ್ಬಿಟ್ಟು ದೋಸೆ ತಿಂತಾಯಿದೆ. Thank you friends.